ನಮಸ್ಕಾರ, ಪಾಯಿಂಟ್ ಆಫ್ ವ್ಯೂ ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿರುವ ವಿಶೇಷ ಕಾರ್ಯಕ್ರಮ. ಮೊದಲ ಬೆಳವಣಿಗೆ ಅಂತಂದ್ರೆ ರಾಜ್ಯದಲ್ಲಿ ರಾಜಕೀಯ ಬದಲಾವಣೆ ಬಗ್ಗೆ ದೊಡ್ಡದಾಗಿ ಚರ್ಚೆಗಳು ಬಹಳ ದಿನಗಳಿಂದ ನಡೀತಾ ಇದೆ. ಅದರಲ್ಲೂ ಮುಖ್ಯವಾಗಿ ಸಂಪುಟ ಪುನರಚನೆ ಮತ್ತು ಮುಖ್ಯಮಂತ್ರಿ ಬದಲಾವಣೆ ಎರಡೂ ಕೂಡ ಬಹಳ ದೊಡ್ಡ ದನಿಯಲ್ಲಿ ಕೇಳಿ ಬರ್ತಾ ಇದೆ. ಕೆಲವು ಬೆಂಬಲಿಗರು ಅಂತಂದ್ರೆ ಕೆಲವು ನಾಯಕರುಗಳ, ಮಂತ್ರಿಗಳ ಬೆಂಬಲಿಗರು ಮುಂದಿನ ಮುಖ್ಯಮಂತ್ರಿ ಅಂತ, ಮುಂದಿನ ಡಿ ಸಿ ಎಂ ಅಂತ ಈ ತರ ಘೋಷಣೆ ಕೂಗೋ ಕೆಲಸಗಳು ಕೂಡ ನಡೀತಾ ಇದೆ. ದೆಹಲಿ ಮಟ್ಟದಲ್ಲೂ ಬೆಳವಣಿಗೆಗಳಾಗ್ತಾ ಇದೆ. ಅನೇಕ ಸಚಿವರು ಈಗ ದೆಹಲಿಗೆ ಭೇಟಿ ಕೊಟ್ಟು ಅನೇಕ ನಾಯಕರನ್ನ ಭೇಟಿ ಮಾಡಿ ಅವ್ರ ಜೊತೆ ಮಾತುಕತೆಯನ್ನ ಮುಗಿಸಿ ವಾಪಸ್ ಬಂದಿರೋದು ಇದೆ. ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕೆಲವು ಮಾಧ್ಯಮದವರು ಡೆಡ್ ಲೈನ್ ಬಗ್ಗೆ ಪ್ರಶ್ನೆ ಮಾಡಿದ್ರು. ಇನ್ನೊಂದು ಸುದ್ದಿ ಹರಿದಾಡ್ತಿರೋದು ಏನು ಅಂತ ಅಂದ್ರೆ, ನವೆಂಬರ್ ತಿಂಗಳಲ್ಲಿ ಒಂದು ದಿನಾಂಕವನ್ನ ಹೈಕಮಾಂಡ್ಗೆ ಮತ್ತು ನಾಯಕರಿಗೆ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ, ಅದನ್ನ ಡೆಡ್ ಲೈನ್ ಅಂತ ಅವ್ರು ಕೊಟ್ಟಿದ್ದಾರೆ. ಅಷ್ಟರೊಳಗೆ ನಾನು ಮುಖ್ಯಮಂತ್ರಿ ಆಗಬೇಕು ಅಂತ ಒಂದು ದಿನವನ್ನು ಕೊಟ್ಟಿದ್ದಾರೆ ಅಂತ. ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ಮುಖ್ಯಮಂತ್ರಿಗಳು ಸಿಟ್ಟಿಗೆದ್ರು, ಯಾರು ಹೇಳಿದ್ದು ಅಂತ, ಮತ್ತು ಈ ತರದ್ ಯಾವುದೂ ನಡೆದಿಲ್ಲ ಅನ್ನೋದನ್ನ ಅನೇಕ ಸಚಿವರುಗಳು ಕೂಡ ಸ್ಪಷ್ಟಪಡಿಸಿದ್ದಾರೆ. ಕೆಲವರು ಇದರಿಂದ ದೂರ ಉಳಿತಿದ್ದಾರೆ ಈ ಚರ್ಚೆಯಿಂದ. ಇನ್ನು ಕೆಲವು ಮಂತ್ರಿಗಳು ಹೈಕಮಾಂಡ್ ನಿರ್ದಿಷ್ಟ ಸಂದರ್ಭದಲ್ಲಿ ಸರಿಯಾದ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ, ಅದ್ರ ಬಗ್ಗೆ ನಾವ್ ಯಾರು ಮಾತಾಡಬಾರ್ದು, ಮಾತಾಡ್ಬೇಡಿ, ಬಾಯಿ ಮುಚ್ಕೊಂಡಿರಿ ಅಂತ ಹೇಳಿದ್ರೆ ನಾವು ಬಾಯಿ ಮುಚ್ಕೊಂಡಿರ್ತೀವಿ ಅನ್ನೋ ರೀತಿಯಲ್ಲಿ ಕೆಲವರು ಮಾತನಾಡ್ತಿದ್ದಾರೆ. ಬದಲಾವಣೆ ಆಗೋದಾದ್ರೆ ಈ ಬಾರಿ ದಲಿತ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೊಸ ದಾಳವನ್ನ ಉರುಳಿಸೋ ಕೆಲಸ ಕೂಡ ಆಗ್ತಾ ಇದೆ. ಇನ್ನೊಂದ್ ಕಡೆ ಇಲ್ಲಿ ಜಮೀರ್ ಅಹಮದ್ ಅವರ ಬೆಂಬಲಿಗರು ಇವತ್ತು ಮುಂದಿನ ಡಿ ಸಿ ಎಂ ಜಮೀರ್ ಅಹಮದ್ ಅಂತ ಕೂಗಿದ್ದು ಕೂಡ, ಘೋಷಣೆ ಕೂಗಿದ್ದು ನಡೆದು ಹೋಗಿದೆ. ಹಾಗಾಗಿ ಈ ಬದಲಾವಣೆ ಆಗ್ತಾ ಇದೆ. ಆದ್ರೆ ಈ ಎಲ್ಲ ಬದಲಾವಣೆ ಜೊತೆ ಆಡಳಿತ ಒಂದ್ ರೀತಿ ಆಮೆ ರೀತಿಯಲ್ಲಿ ನಡೆದುಕೊಂಡು ಹೋಗ್ತಿದೆ. ಯಾಕೆಂದ್ರೆ ಅಧಿಕಾರಿಗಳು ಗೊಂದಲದಲ್ಲಿದ್ದಾರೆ, ಅಧಿಕಾರ ಹಸ್ತಾಂತರ ಆಗತ್ತಾ, ಮುಂದಿನ ಮುಖ್ಯಮಂತ್ರಿ ಯಾರು ಬರ್ತಾರೆ, ಏನಾಗತ್ತೆ ಅಂತ. ಈ ಗೊಂದಲ ಮತ್ತು ಈ ರಾಜಕೀಯ ಕುರ್ಚಿ ಕಿತ್ತಾಟದ ನಡುವೆ ಬಡವಾಗ್ತಿರೋದು ಮಾತ್ರ ನಿಜವಾಗಿಯೂ ರಾಜ್ಯದ ಅಭಿವೃದ್ಧಿ ಮತ್ತು ಆಡಳಿತ. ಈ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿರುವ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮನ್ನ ಸೇರ್ಕೊಳ್ತಾ ಇದ್ದಾರೆ. ನಮಸ್ಕಾರ ಚಂದ್ರಶೇಖರ್ ಅವರೇ.
ನಮಸ್ಕಾರ.
ಕೇಳಿಸಿದೆ ಅಲ್ಲ? ಬಹಳ ದಿನಗಳಿಂದ ಈ ಚರ್ಚೆ ನಡೀತಿದೆ, ನಾವು ಹಿಂದೊಮ್ಮೆ ಚರ್ಚೆ ಮಾಡಿದ್ವಿ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರಿ ಅಂತ ಅಂದ್ಕೊಳ್ತೀನಿ.
ಹಾ, ಕೇಳಿ.
ಆದ್ರೆ ಇದಕ್ಕೊಂದು ಫುಲ್ ಸ್ಟಾಪ್ ಅನ್ನ ಹೈಕಮಾಂಡು ಇಡ್ತಾ ಇಲ್ಲ ಮತ್ತು ಯಾರ ನಡುವೆ ಒಪ್ಪಂದ ಆಗಿದೆ ಅವರು ಕೂಡ ಸರಿಯಾಗಿ ಏನನ್ನೂ ಬಾಯ್ ಬಿಡ್ತಾ ಇಲ್ಲ. ಎಲ್ರನ್ನ, ಇಡೀ ರಾಜ್ಯದ ಜನರನ್ನ ಒಂದು ಕತ್ತಲೆಯಲ್ಲಿ ಗೊಂದಲದಲ್ಲಿ ಇಟ್ಟು ಆಡಳಿತವೂ ಸರಿಯಾಗಿ ನಡೀತಾ ಇಲ್ಲ. ಈ ಕಡೆ ಪ್ರತಿದಿನ ಬೆಳಗ್ಗೆ ಆದ್ರೆ ಇದೇ ಚರ್ಚೆ ಆಗ್ತಿದೆ. ಆ ಇದ್ರ ಬಗ್ಗೆ ಒಟ್ಟಾರೆಯಾಗಿ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ನನಗೆ ಮೊದಲು ಅನ್ಸೋದು, ಈಗ ಯಾವುದೇ ಒಬ್ಬ ರಾಜಕಾರಣಿಗೆ ಏನಾದ್ರೂ ಒಂದು ಕೇಳಿದ್ರೆ ಪ್ರತಿಕ್ರಿಯೆ ಕೊಡ್ಬೇಕು ಅಂತ ಇರುತ್ತೆ. ಈಗ ಸಾಮಾನ್ಯವಾಗಿ ಪತ್ರಕರ್ತರು ಈಗ ನವೆಂಬರ್ ಆಗ್ತಿದ್ದಂಗೆನೆ, ನವೆಂಬರ್ ಬರ್ತಾ ಇದೆ ಅಂತ ಏನೋ ಕ್ರಾಂತಿ ಆಗುತ್ತೆ, ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೇಳೋಣ ಅಂತ ಪ್ರತಿಯೊಬ್ಬ ಪತ್ರಕರ್ತರು ಪ್ರಶ್ನೆ ಮಾಡ್ತಾರೆ, ಯಾವುದೇ ರಾಜಕಾರಣಿ ಆದ್ರೆ ಕೇಳ್ತಾರೆ. ಹಾಗಾಗಿ ಇವತ್ತು ಬಹಳ ಜನ ಈ ಪ್ರಶ್ನೆ, ಬಹಳ ಜನ ಎದುರಿಗೆ ಈ ಪ್ರಶ್ನೆ ಬಂದ್ಬಿಟ್ಟಿದೆ ಇವತ್ತು. ಹಾಗಾಗಿ ಈ ಚರ್ಚೆ ಏನಾದ್ರು ಬಹಳ ಮೇಲ್ ಬಂದ್ಬಿಡ್ತಾ ಅಂತ. ಮೊಟ್ಟ ಮೊದಲನೇದಾಗಿ ಸಿದ್ದರಾಮಯ್ಯನವರು ಸ್ವಲ್ಪ ಸ್ಟ್ರಾಂಗ್ ಆಗೇನೆ ಅದಕ್ಕೆ ರಿಪ್ಲೈ ಮಾಡಿದ್ದಾರೆ, ಇನ್ನು ಬೇರೆ ಬೇರೆ ನಾಯಕರು ಸಹ ರಿಪ್ಲೈ ಮಾಡಿದ್ದಾರೆ. ಆದ್ರೆ ಈ ನಿಜವಾಗ್ಲೂ ಇಲ್ಲಿ ಅನಿಸ್ತಾ ಇರೋದು, ಚರ್ಚೆ ಇದೆಯಾ ಇದು, ಅಥವಾ ಒಪ್ಪಂದ ಆಗಿದೆಯಾ? ಯಾಕೆ ಒಪ್ಪಂದ ಆಗಿದ್ರೆ ಯಾಕೆ ಮಾತಾಡ್ತಾ ಇಲ್ಲ, ಅಥವಾ ಒಪ್ಪಂದ ಆಗಿಲ್ಲ ಅಂತ ಹೇಳಿ ಹೈಕಮಾಂಡ್ ಆದ್ರೂ ಯಾಕೆ ಸ್ಪಷ್ಟಪಡಿಸ್ತಾ ಇಲ್ಲ? ಈ ಎಲ್ಲಾ ಚರ್ಚೆಗೆ ಒಂದು ಅಂತ್ಯ ಹಾಡ್ಬೇಕು ಅಂತಂದ್ರೆ ಹೈಕಮಾಂಡ್ ಹೇಳ್ಬೇಕು ಇದಕ್ಕೆ.
ಅಲ್ಲ
ಈ ತರ ಚರ್ಚೆ ಇಲ್ಲ, ಆಗೋದಿಲ್ಲ, ಮುಖ್ಯಮಂತ್ರಿ ಮುಂದುವರಿತಾರೆ ಅಥವಾ ಬದಲಾಗ್ತಾರೆ. ಹೈಕಮಾಂಡ್ ಹೇಳ್ಬಿಟ್ರೆ ಈ ಚರ್ಚೆನೇ ಇರೋದಿಲ್ಲ. ಯಾಕೆ ಹೈಕಮಾಂಡ್ ಸುಮ್ಮನಿದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ.
ಅಲ್ಲ ಹೈಕಮಾಂಡ್ ಹೌದು, ನೀವ್ ಹೇಳೋದು ಸ್ಪಷ್ಟಪಡಿಸ್ಬೇಕಾಗತ್ತೆ. ಇಬ್ರು ನಾಯಕರು ಇದ್ದಾರಲ್ಲ, ಮುಖ್ಯಮಂತ್ರಿಗಳು ಅಷ್ಟು ಮಾತನಾಡೋ ಬದಲು ಯಾವುದೇ ರೀತಿ, ಈಗ ಹಿಂದೊಮ್ಮೆ ಅವ್ರು ಹೇಳಿದ್ರು, ದೆಹಲಿಯಲ್ಲಿ ಕೂತು ಒಂದ್ ಮಾತಾಡಿದ್ರು, ಯಾವ ಬದಲಾವಣೆನೂ ಇಲ್ಲ, ಐದು ವರ್ಷ ನಾನೇ ಇರ್ತೀನಿ, ನನ್ನ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ಅಂತ, ಅಲ್ಲಿಗೆಲ್ಲವೂ ನಿಂತು ಹೋಗಿತ್ತು. ಆದ್ರೆ ಮೊನ್ನೆ ಒಂದ್ ರೀತಿ ಅಡ್ಡಗೋಡೆ ಮೇಲೆ ದೀಪ ಇಟ್ಟ ರೀತಿಯಲ್ಲಿ ಹೇಳಿಕೆ ಕೊಟ್ರು, ನೀವು ಮುಂದಿನ ಅವಧಿಗೆ ಇರ್ತೀರಾ ಅಂತಂದ್ರೆ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ಅನ್ನೋ ಒಂದ್ ಪ್ರಶ್ನಾರ್ಥಕ ಚಿಹ್ನೆಯನ್ನ ಅವ್ರಿಗವರೇ ಇಟ್ಕೊಂಡ್ರು. ಹಾಗಾಗಿ ಅಂದ್ರೆ ಅನುಮಾನ ಮೂಡೋ ರೀತಿಯಲ್ಲಿ, ಗೊಂದಲಗಳು ಸೃಷ್ಟಿ ಆಗೋ ರೀತಿಯಲ್ಲಿ ಇವರಿಬ್ಬರ ನಡವಳಿಕೆ ಹೇಳಿಕೆಗಳೇ ಇದೆಯಲ್ಲ.
ಹೌದು, ಕೆಲವೊಂದು ನಡವಳಿಕೆಗಳು ಆ ತರದ ಅನುಮಾನ ಬರ್ಲಿಕ್ಕೂ ಕಾರಣ ಆಗಿದೆ. ಅವ್ರು ಹೈಕಮಾಂಡ್ ಹೇಳ್ದಾಗಿರ್ತೇನೆ, ಹೇಳಿದ್ರೆ ಇರ್ತೇನೆ ಅಂತ ಹೇಳಿದ್ದಾಗಿರ್ಬೋದು, ಅಥವಾ ಬೆಂಗಳೂರಿಗೆ ಬಂದ್ ಸಂಬಂಧಪಟ್ಟ ಪ್ರಶ್ನೆ ಇದ್ದಾಗ ಈ ಗುಂಡಿ ಮುಚ್ಚೋ ಡೆಡ್ ಲೈನ್ ಇತ್ತು, ಅದಕ್ಕೆ ಡಿ ಕೆ ಶಿವಕುಮಾರ್ ಅವ್ರನ್ನ ಕೇಳಿ, ಉಪಮುಖ್ಯಮಂತ್ರಿನ ಕೇಳಿ ಅಂತ ಹೇಳಿದ್ದಾಗಿರ್ಬೋದು, ಅಥವಾ ಇಲ್ಲಿ ಅಹಿಂದ ನಾಯಕರು ಅಹಿಂದ ಮುಖ್ಯಮಂತ್ರಿ ಅಂತ ಹೇಳ್ತಿರೋದಾಗಿರ್ಬೋದು, ದಲಿತ ಮುಖ್ಯಮಂತ್ರಿ ಅಂತ ಹೇಳ್ತಿರೋದಾಗಿರ್ಬೋದು. ಈ ಎಲ್ಲಾ ಚರ್ಚೆಗಳು ನೋಡಿದ್ರೆ ಆ ನಿಜವಾಗ್ಲೂ ಆ ತರದ ಚರ್ಚೆ ಇದೆಯಾ ಅಂತ ಹೇಳಿ ಎಲ್ರಿಗೂ ಅನುಮಾನ ಬರೋ ರೀತಿಯಲ್ಲಂತೂ ಆಗಿದೆ. ಆದ್ರೆ ಸ್ಪಷ್ಟಪಡಿಸ್ಬೇಕಾಗಿತ್ತು, ಸ್ಪಷ್ಟ ಆಗ್ಬೇಕಾಗಿತ್ತು ಇದು. ಆದ್ರೆ ಹೈಕಮಾಂಡ್ ಆಗ್ಲಿ ಅಥವಾ ಕಾಂಗ್ರೆಸ್ ರಾಜ್ಯ ನಾಯಕರಾಗ್ಲಿ ಇಂಥ ಒಂದು ರಿಸ್ಕ್ ಅನ್ನ ಈ ಸಂದರ್ಭದಲ್ಲಿ ತಗೋತಾರ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ ಆಗಿದೆ. ಮುಖ್ಯಮಂತ್ರಿ ಬದಲಾವಣೆ ಅಂತಂದ್ರೆ ಈಗ ಕರ್ನಾಟಕದಲ್ಲಿ ಇಮಿಡಿಯೇಟ್ ಆಗಿ ನಮಗೆ ಕಾಣ್ತಾ ಇದೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗುತ್ತೆ, ಗ್ರೇಟರ್ ಬೆಂಗಳೂರು ಚುನಾವಣೆ ಬಹುತೇಕ ಈಗಾಗಲೇ ತಾಲೂಕು ಶುರುವಾಗ್ಬಿಟ್ಟಿದೆ, ಇನ್ನೂ ಕೆಲವು ಚುನಾವಣೆಗಳು ಎದುರಿಗಿದಾವೆ. ಇಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅಂತ ಒಂದು ಹಾಟ್ ಡಿಸ್ಕಷನ್ ಎದುರಿಗಿಟ್ಕೊಂಡು ಕಾಂಗ್ರೆಸ್ ಯಾವ ತರದ ಸಂದೇಶ ಕೊಡ್ಲಿಕ್ಕೆ ಹೋಗ್ತಾ ಇದೆ ಅನ್ನೋದು ಸಹ ಗೊತ್ತಾಗ್ತಾ ಇಲ್ಲ. ಸ್ಪಷ್ಟಪಡಿಸುವಂತ ಜವಾಬ್ದಾರಿ ಇರೋದು ಹೈಕಮಾಂಡ್ಗೆ. ಹೈಕಮಾಂಡ್ ಹೇಳ್ಬಿಡೋದಾಗಿತ್ತು, ಇಲ್ಲ ಚರ್ಚೆ ಇಲ್ಲ, ಯಾವ ಕಾರಣಕ್ಕೂ ಬದಲಾವಣೆ ಆಗೋದಿಲ್ಲ ಅಂತ ಹೇಳಿ ಖರ್ಗೆ ಅವರು ಅಥವಾ ರಾಹುಲ್ ಗಾಂಧಿ ಯಾರಾದ್ರೂ ಒಬ್ರು ಸ್ಪಷ್ಟಪಡಿಸ್ಬಿಟ್ಟಿದ್ರೆ ಅದೆಲ್ಲ ಬಗೆಹರಿದ್ ಬಿಡೋದು. ಆದ್ರೆ ಈಗ ಬಿಹಾರದ ಚುನಾವಣೆ ನಡೀತಾ ಇದೆ, ಬಿಹಾರ ಚುನಾವಣೆ ಎದುರಿಗೆ ಇಟ್ಕೊಂಡು ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲೂ ಯಾವ್ಯಾವ ತರದ ರಾಜಕೀಯ ಬದಲಾವಣೆಗಳಾಗುತ್ತೆ ಇವನ್ನೆಲ್ಲ ಎದುರಿಗೆ ಇಟ್ಕೊಂಡು ಈಗ ಮುಖ್ಯಮಂತ್ರಿ ಬದಲಾವಣೆ, ಉಪಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥ ಚರ್ಚೆ ಈಗ ಕರ್ನಾಟಕದಲ್ಲಿ ನಡೀತಾ ಇದೆ. ಇದು ಒಂದ್ ರೀತಿ ಬಿಜೆಪಿಗೆ ಒಂದು ಚರ್ಚೆಯನ್ನ, ಒಂದು ವಿಷಯವನ್ನ ಒಂದು ಬಂಗಾರದ ತಟ್ಟೆಯಲ್ಲಿ ಇಟ್ಕೊಂಡು ಬಿಜೆಪಿಗೆ ಬಿಜೆಪಿ ಕೈಗೆ ಕೊಟ್ಟಿರೋ ರೀತಿನಲ್ಲಿ ಇದೆ ವಿಷಯ ಈಗ.
ನಾನೀಗ ಬಿಜೆಪಿಗೆ ಕೊಡೋದು ಹೌದು, ಅದು ಯಾವುದೇ ಓಕೆ, ಯಾವುದೇ ವಿಪಕ್ಷ ಆದ್ರೂ ಅದರ ಲಾಭವನ್ನ ಖಂಡಿತವಾಗ್ಲೂ ಪಡ್ಕೊಳ್ಳುತ್ತೆ.
ಈಗ ಬಿಜೆಪಿಗೆ
ಆದ್ರೆ ಅದಕ್ಕಿಂತ ಹೆಚ್ಚಾಗಿ ರಾಜ್ಯದ ಜನರಾಗಿ ನಾವು ಜವಾಬ್ದಾರಿಯುತ ನಾಗರಿಕರಾಗಿ ದಿನಾ ಬೆಳಗ್ಗೆ ಆದ್ರೆ ನೀವು ಕುರ್ಚಿ ಕಿತ್ತಾಟ, ಆ ನಾಯಕರೊಬ್ರು ಹೇಳಿಕೆ ಕೊಡೋದು, ಈ ನಾಯಕರೊಬ್ರು ಹೇಳಿಕೆ ಕೊಡೋದು, ಯಾವುದೇ ಸ್ಥಿರವಾದ ಸರ್ಕಾರ ಇಲ್ಲ ಅಂದಾಗ ಅದ್ ನಂಬರ್ಸ್ ಇದ್ದ ತಕ್ಷಣದಲ್ಲಿ ಸ್ಥಿರವಾದ ಸರ್ಕಾರ ಅಂತ ಆಗೋದಿಲ್ಲ. ಹಾಗಿರೋ ಸಂದರ್ಭದಲ್ಲಿ ಒಂದು ಅತಂತ್ರ ಅತಂತ್ರ ಅಂದ್ರೆ ನಂಬರ್ಸ್ ಅಂತ ಹೇಳ್ತಾ ಇಲ್ಲ ನಾನು, ಬಟ್ ಈ ತರದ ರಾಜಕೀಯ ಅತಂತ್ರ ಇದ್ದಾಗ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ಬೇಕು ಅನ್ನೋ ಒಂದು ಗೊಂದಲಕ್ಕೆ ಬೀಳ್ತಾರೆ.
ಹ್ಮ್
ಏ ಇಬ್ರು ಇಷ್ಟು ದಿನ ಇರ್ತಾರೆ, ಮುಂದ್ ಯಾರು ಬರ್ತಾರೋ ಮತ್ತೆ ಅದು ಬದಲಾವಣೆ ಮಾಡ್ಬೇಕು ಅಂತ. ಎಲ್ಲವೂ ಒಟ್ಟಾರೆಯಾಗಿ ಆಡಳಿತದ ಮೇಲೆ ಪರಿಣಾಮ ಬೀರೋದಿಲ್ವಾ ಚಂದ್ರಶೇಖರ್ ಅವರೇ? ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಇಲ್ಲ, ಆಡಳಿತದ ಮೇಲೆ ಈಗ ಆಡಳಿತಾಂಗ ಏನಿದೆ, ಕಾರ್ಯಾಂಗ ಏನಿದೆ, ಅದು ಯಾರೇ ಮುಖ್ಯಮಂತ್ರಿ ಬರ್ಲಿ, ಯಾರೇ ಉಪಮುಖ್ಯಮಂತ್ರಿ ಆಗ್ಲಿ, ಯಾರೇ ಸಚಿವ ಸಂಪುಟ ಬರ್ಲಿ, ಅವ್ರ ಕೆಲಸವನ್ನು ಅವ್ರು ಮಾಡ್ಲೇಬೇಕಾಗತ್ತೆ. ಅದನ್ನ ಅವ್ರು ನಿರಂತರವಾಗಿ ನಿರ್ವಹಣೆ ಮಾಡೇ ಮಾಡ್ತಾರೆ ಅದನ್ನ. ಆದ್ರೆ ಈ ತರದ ಗೊಂದಲ ಸರ್ಕಾರದ ಮಟ್ಟದಲ್ಲಿದ್ದಾಗ ಕೆಲವೊಂದು ಅಹ್ ಕಾರ್ಯಕ್ರಮಗಳು, ಕೆಲವೊಂದು ಯೋಜನೆಗಳು ಅಹ್ ಮುಂದಕ್ಕೆ ಹೋಗುವಂತ ಸಾಧ್ಯತೆನೂ ಇರುತ್ತೆ. ಅಥವಾ ಒಂದು ಗಟ್ಟಿಯಾದ ತೀರ್ಮಾನ ತೆಗೆದುಕೊಳ್ಳೋಕೆ ಆಗ್ತಾ ಇಲ್ಲ ಅನ್ನುವಂತ ಸಂದರ್ಭ ಬಂದಾಗ ಅಧಿಕಾರಿಗಳು ಸಹ ಅವರು ಅಸಹಾಯಕರಾಗ್ತಾರೆ. ಯಾವ್ದೋ ಒಂದು ಯೋಜನೆ ಇಂಪ್ಲಿಮೆಂಟ್ ಮಾಡ್ಬೇಕು ಮಾಡ್ಬೇಕಾದ ಸಂದರ್ಭದಲ್ಲಿ ಅವರು ಅಸಹಾಯಕರಾಗ್ಬೋದು. ಬಟ್ ಕರ್ನಾಟಕದಲ್ಲಿ ಆ ಮಟ್ಟಿಗೆ ಬಂದಿದೆ ಅಂತ ಅನಿಸ್ತಾ ಇಲ್ಲ ಇಲ್ಲಿ. ಆಮೇಲೆ ಇಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಕೇವಲ ಚರ್ಚೆಯಾಗಿ ಉಳಿದಿಲ್ಲ. ಇದು ಬಹಳಷ್ಟು ನಾಯಕರು ಈಗ ಮಾತಾಡ್ತಾ ಇದ್ದಾರೆ, ಬಹಳ ಇದುವರೆಗೂ ಮಾತಾಡದೇ ಇದ್ರು ಸಹ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಈಗ ಮುಖ್ಯಮಂತ್ರಿಗಳು ಬದಲಾಗುತ್ತಾ ಇಲ್ವೋ ಅನ್ನೋ ಚರ್ಚೆಗೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಚರ್ಚೆ ಶುರು ಆಗ್ಬಿಟ್ಟಿದೆ ಈಗ ಕರ್ನಾಟಕದಲ್ಲಿ. ಹಾಗಾಗಿ ಈ ಚರ್ಚೆಗೆ ಒಂದು ಇತಿಶ್ರೀ ಹಾಡ್ಬೇಕಾಗಿದೆ. ಮುಖ್ಯವಾಗಿ ಸುಲಲಿತವಾಗ್ಬೇಕು ಅಂತಂದ್ರೆ ಇದರ ಚರ್ಚೆ ಇರಬಾರ್ದು. ಆಮೇಲೆ ಮತ್ತೊಂದು ಅಂಶ ನಾನು ಗಮನಿಸೋದೇನಂದ್ರೆ, ಈಗ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋಂಥ ಚರ್ಚೆ ನಾಯಕ ಆಗಿರ್ತಾನೆ, ಯಾರ ಮಾತನ್ನ ಹತ್ತಾರು ಜನ, ನೂರಾರು ಸಾವಿರಾರು ಜನ ಕೇಳ್ತಾರೆ, ಆತ ಒಂದು ಚುಕ್ಕಾಣಿಯನ್ನು ಹಿಡಿತಾನೆ. ಹಾಗಾಗಿ ಕಾಂಗ್ರೆಸ್ನಲ್ಲಿ ಚುನಾವಣೆ ಸಂದರ್ಭದಲ್ಲಿ ಅವರಿಗೆ ನಾಯಕ ಅಂತ ಅನ್ಸಿದ್ದು ಅಥವಾ ಬಹಳಷ್ಟು ಶಾಸಕರನ್ನ ಅಥವಾ ಬಹಳಷ್ಟು ಕಾರ್ಯಕರ್ತರ ಮುಖಂಡರನ್ನ ಯಾರು ಹೇಳಿದ ಮಾತನ್ನ ಕೇಳ್ತಾರೆ ಅಂತ ಅನ್ಸಿದ್ದು ಸಿದ್ದರಾಮಯ್ಯನವರು ಅಂತ ಹೇಳಿ. ಹಾಗಾಗಿ ಸಿದ್ದರಾಮಯ್ಯನವರು ಮಾಡಿದ್ರು. ಆ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ಪರವಾಗಿ ದೊಡ್ಡ ವಾಯ್ಸ್ ಇತ್ತು ಅಂತಂದ್ರೆ, ಶಾಸಕರ ಬಲ ಇತ್ತು ಅಂದ್ರೆ ಅವರೇ ಆಗ್ತಿದ್ರು ಅಥವಾ ಮತ್ತೊಬ್ಬ ನಾಯಕ ಆಗ್ತಿದ್ರು. ಹಾಗಾಗಿ ಒಬ್ಬ ನಾಯಕ, ಒಬ್ಬ ಮುಖ್ಯಮಂತ್ರಿ ಅಂತಂದ್ರೆ ಆತ ಹೇಳುವಂತ ಮಾತನ್ನ ಒಂದು ಹತ್ತಾರು ಜನ, ನೂರಾರು ಜನ ಕೇಳ್ಬೇಕಾಗತ್ತೆ. ಇದು ಶಾಸಕಾಂಗ ಪಕ್ಷದ ನಾಯಕ ಅಂತಂದ್ರೆ ಶಾಸಕರು ಕೇಳ್ಬೇಕಾಗತ್ತೆ. ಅಂತಹ ಒಂದು ನೂರ ಮೂವತ್ತಾರು, ನೂರ ನಲವತ್ ಮೂವತ್ತೆಂಟು ಜನ ಶಾಸಕರು ಇರ್ತಕ್ಕಂಥ ಶಾಸಕಾಂಗ ಪಕ್ಷದಲ್ಲಿ ಅತಿ ಹೆಚ್ಚು ಶಾಸಕರು ಯಾರ ಮಾತನ್ನ ಕೇಳ್ತಾರೆ ಆತ ನಾಯಕ ಆಗೋದ್ರಲ್ಲಿ ಒಂದು. ಹಾಗಾಗಿ ಚರ್ಚೆ ಯಾವ ಲೆವೆಲ್ ಹೋಗ್ತಾ ಇದೆ, ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಅನ್ನೋದನ್ನ ಒಂದು ಕಂಟ್ರೋಲ್ ಮಾಡ್ಬೇಕಾದಂತ ಪರಿಸ್ಥಿತಿ ಈಗ ಸದ್ಯಕ್ಕೆ ಇದ್ದೇ ಇದೆ.
ಓಕೆ, ಚಂದ್ರಶೇಖರ್ ಅವರೇ, ಈಗ ಏನಾಗುತ್ತೆ, ಹೌದು ನೀವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರ ಶಾಸಕಾಂಗ ಪಕ್ಷದ ನಾಯಕ ಯಾರಾಗ್ತಾರೆ, ಶಾಸಕರ ಹೆಚ್ಚು ಒಲವು ಯಾವ ನಾಯಕನ ಕಡೆಗಿದ್ದಾರೆ ಆತ ಮುಖ್ಯಮಂತ್ರಿ ಆಗ್ಬೇಕು, ಅದೊಂದು ಪ್ರಕ್ರಿಯೆ. ಆದ್ರೆ ಹೈಕಮಾಂಡ್ ಸಂಸ್ಕೃತಿ ಇರುವ ಯಾವುದೇ ಪಕ್ಷ, ಹಿಂದಿನ ಕಾಂಗ್ರೆಸ್ನ ಉದಾಹರಣೆಗಳನ್ನ ತಗೊಳ್ಳಿ ಅಥವಾ ಬಿಜೆಪಿ ತಗೊಳ್ಳಿ, ಇಲ್ಲೆಲ್ಲೂ ಕೂಡ ನಿಮ್ಗೆ ಶಾಸಕಾಂಗ ಬಲ ಅಥವಾ ಹೆಚ್ಚಿನ ಶಾಸಕರ ಬೆಂಬಲ ಅನ್ನೋದಕ್ಕಿಂತ ಹೈಕಮಾಂಡ್ ಯಾರನ್ನ ಮಾಡುತ್ತೋ ಅವ್ರು ಆಗ್ತಾರೆ ಮತ್ತೆ ಅದನ್ನ ಒಪ್ಕೊಳ್ತಾರೆ. ಈಗ್ಲೂ ಸಿದ್ದರಾಮಯ್ಯನವರು ಏನ್ ಹೇಳ್ತಿದ್ದಾರೆ, ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೋ ಅವರೇ ಅಂತ, ಎಲ್ಲಿ ಶಾಸಕರ ಬಲ ಅಂತ ಎಲ್ಲೂ ಹೇಳ್ತಿಲ್ಲ. ಹೀಗಿದ್ದ ಸಂದರ್ಭದಲ್ಲಿ ಅಂದ್ರೆ ಒಂದ್ ಹಂತದಲ್ಲಿ ಇಬ್ಬರು ಕೂಡ ಕೆಲಸ ಮಾಡಿದ್ದಾರೆ ಚುನಾವಣೆಗಾಗಿ. ಡಿ ಕೆ ಶಿವಕುಮಾರ್ ಖಂಡಿತವಾಗ್ಲೂ ಕೆಲಸ ಮಾಡಿದ್ದಾರೆ, ಪಕ್ಷ ಸಂಘಟನೆ ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ಆಪದ್ ಬಾಂಧವನಾಗಿ ಪಕ್ಷದ ಜೊತೆಗೆ ನಿಂತಿದ್ದಾರೆ ಕಷ್ಟದ ಸಂದರ್ಭದಲ್ಲಿ. ಅವ್ರಿಗೊಂದು ಅಧಿಕಾರವನ್ನ ಕೊಡ್ಬೇಕು ಅಂತ ಹೈಕಮಾಂಡ್ ಅನ್ಸಿದ್ದೇ ಆದ್ರೆ, ಮತ್ತು ಆ ಒಪ್ಪಂದ ಅವರಿಬ್ಬರ ನಡುವೆ, ಹೈಕಮಾಂಡ್ ನಡುವೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇನಲ್ಲಿ ನಡೆದಿದ್ದೇ ಆದ್ರೆ ಈ ಸಂದರ್ಭದಲ್ಲಿ ಬಿಟ್ಕೊಡ್ಬೇಕಾಗತ್ತಲ್ಲ, ಮಾತಿಗೆ ತಪ್ಪದಂಗ ಆಗೋದಿಲ್ವಾ ಸಿದ್ದರಾಮಯ್ಯನವ್ರು ಬಿಟ್ಕೊಡ್ಲಿಲ್ಲ ಅಂತಂದ್ರೆ? ಚಂದ್ರಶೇಖರ್ ಅವರೇ, ಅವರ ಕನೆಕ್ಟಿವಿಟಿ ಸ್ವಲ್ಪ ಸಮಸ್ಯೆ ಆಗಿದೆ. ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿಯ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ನಾಳೆ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ. ಕನ್ನಡ ರಾಜ್ಯೋತ್ಸವದ ಜೊತೆ ಜೊತೆಗೆ ರಾಜ್ಯದಲ್ಲಿ ರಾಜಕೀಯ ಬೆಳವಣಿಗೆಗಳಿಗೂ ಕೂಡ ನಾಂದಿ ಹಾಡಬಹುದಾ, ಈ ತಿಂಗಳು ದೊಡ್ಡ ಬದಲಾವಣೆಗೆ ಸಾಕ್ಷಿ ಆಗ್ಬೋದಾ ಅನ್ನೋ ಪ್ರಶ್ನೆಯನ್ನ ಮುಂದಿಟ್ಟುಕೊಂಡೇ ದಿನಗಳನ್ನ ಎಣಿಸ್ಬೇಕಾಗತ್ತೆ. ಯಾಕೆಂದ್ರೆ ಆ ತರದ ಬೆಳವಣಿಗೆಗಳು ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರದ ಒಳಗೆ ನಡೀತಾ ಇದೆ. ಡಿ ಕೆ ಶಿವಕುಮಾರ್ ಅವರ ಎರಡೂವರೆ ವರ್ಷದ ಅವಧಿಯ ಅಧಿಕಾರ ಈಗ್ಲಿಂದ ಶುರುವಾಗತ್ತೆ, ಅದಕ್ಕಾಗಿ ಅವರು ಪ್ರಯತ್ನ ಪಡ್ತಿದ್ದಾರೆ ಅಂತ ಹೇಳ್ತಾ ಇದ್ರು. ಅವರು ಬಹಿರಂಗವಾಗಿ ಹೆಚ್ಚು ಮಾತನ್ನ ಆಡ್ತಾ ಇಲ್ಲ. ಬಿಹಾರ ಚುನಾವಣೆ ಅಲ್ಲಿನ ಮತದಾನ ಮುಗಿಯೋ ತನಕ ಬಹುತೇಕ ಅವರು ಕಾಯೋ ರೀತಿಯಲ್ಲಿ ಕಾಣಿಸ್ತಾ ಇದ್ದಾರೆ. ಸೂಚ್ಯವಾಗಿ ಅವರ ಬೆಂಬಲಿಗರಿಗೂ ಅವರು ಸೂಚನೆ ಕೊಟ್ಟಿದ್ದಾರೆ, ಯಾವುದೇ ರೀತಿ ರಿಸ್ಕ್ ತಗೋಬೇಡಿ, ಮಾತಾಡಬೇಡಿ ಅಂತ. ಇನ್ನೊಂದು ಕಡೆಯಲ್ಲಿ ಸಿದ್ದರಾಮಯ್ಯನವರ ಇತ್ತೀಚಿನ ಮಾತುಗಳು, ಅವರ ಪುತ್ರ ಡಾಕ್ಟರ್ ಯತೀಂದ್ರ ಅವರ ಮಾತುಗಳನ್ನ ಗಮನಿಸ್ತಿದ್ರೆ ಏನೋ ಒಂದು ಬದಲಾವಣೆ ಆಗುವುದಂತೂ ನಿಶ್ಚಿತ. ಅದು ಮುಖ್ಯಮಂತ್ರಿ ಬದಲಾವಣೆ ಜೊತೆಗೆ ಹೊಸ ಸಂಪುಟ ರಚನೆ ಆಗತ್ತೋ ಅಥವಾ ಮುಖ್ಯಮಂತ್ರಿ ಹುದ್ದೆ ಹಾಗೆ ಉಳಿದು ಬರೀ ಸಂಪುಟ ಪುನರ್ರಚನೆ ಆಗುತ್ತೋ ಅನ್ನೋ ಪ್ರಶ್ನೆ ಇದ್ರೆ, ಈ ನಡುವೆ ಈ ಸರ್ಕಾರದಲ್ಲಿ ಅತ್ಯಂತ ಉತ್ಸಾಹದಿಂದ ಕೆಲಸ ಮಾಡ್ತಿರೋ ಕೆಲವು ಯುವ ಸಚಿವರುಗಳು ತ್ಯಾಗದ ಮಾತುಗಳನ್ನ ಆಡಿದ್ದಾರೆ. ಅಂದ್ರೆ ಒಂದ್ ವೇಳೆ ಅಂದ್ರೆ ಬಹಳ ಸಂದರ್ಭದಲ್ಲಿ ನೋಡ್ತೀವಿ, ಹುದ್ದೆಯನ್ನ ಬಿಡೋದಕ್ಕೆ ತಯಾರಿರೋದಿಲ್ಲ, ಬೇರೆ ಬೇರೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ಕೊಂಡು ಬೇರೆ ತರದ ಕೆಲಸವನ್ನ ಮಾಡ್ತಾರೆ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಿದ್ರಲ್ಲಿ ಪರವಾಗಿಲ್ಲಪ್ಪ, ಸಚಿವ ಕೆಲಸವನ್ನ ಮಾಡ್ತಿದ್ದಾರೆ, ಸ್ವಲ್ಪ ಹೆಚ್ಚು ಆ ಸಕ್ರಿಯರಾಗಿದ್ದಾರೆ ಅಂತ ಗುರುತಿಸ್ಕೊಳ್ಳೋ ಅನೇಕ ಕೆಲವು ಸಚಿವರುಗಳು, ಅದರಲ್ಲಿ ಪ್ರಿಯಾಂಕ್ ಖರ್ಗೆ ಇರ್ಬೋದು, ಕೃಷ್ಣ ಬೈರೇಗೌಡರು ಇರ್ಬೋದು, ಸಂತೋಷ್ ಲಾಡ್ ಇರ್ಬೋದು, ಇವರೆಲ್ಲರೂ ಕೂಡ ಹೈಕಮಾಂಡ್ ಬಯಸಿದ್ರೆ ಅಗತ್ಯ ಬಿದ್ರೆ ಸಚಿವ ಸ್ಥಾನ ಬಿಡೋದಕ್ಕೂ ನಾವು ಸಿದ್ಧವಿದ್ದೀವಿ ಅಂತ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಬಹಳ ಮುಖ್ಯ ಆಗತ್ತೆ. ಅಧಿಕಾರಕ್ಕಾಗಿ ನಾವು ಅಂಟ್ಕೊಂಡ್ ಕೂರೋದಿಲ್ಲ, ಹೈಕಮಾಂಡ್ ನಮ್ಗೆ ಬೇರೆ ಏನ್ ಜವಾಬ್ದಾರಿ ಕೊಡುತ್ತೋ ಅದನ್ನ ನಾವು ನಿರ್ವಹಿಸ್ತೀವಿ. ಈಗ ಏನಾದ್ರೂ ಹುದ್ದೆ ಬಿಡ್ಬೇಕು ಅಂತಂದ್ರೆ ನಾವು ಅದಕ್ಕೆ ಸಿದ್ಧವಾಗಿದ್ದೀವಿ ಅಂತ. ಎರಡ್ ಸಾವಿರದ ಹದಿನಾರರಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ಅವಧಿಗೆ ಸಿದ್ದರಾಮಯ್ಯನವರು ಮೊದಲ ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಎರಡ್ ಸಾವಿರದ ಹದಿನಾರರಲ್ಲಿ ಸಂಪುಟ ಪುನರಚನೆ ಮಾಡಿದ್ರು. ಬಹಳ ದೊಡ್ಡ ಬೆಂಬಲ ಇತ್ತು ಅವರಿಗೆ. ಆದ್ರೆ ಪುನರಚನೆ ಮಾಡಿದ ಕಾರಣಕ್ಕಾಗಿನೇ ಕೆಲವರು ಪಕ್ಷ ಬಿಟ್ಟು ಹೋದ್ರು, ಕೆಲವರು ಪಕ್ಷ ಒಡೆಯೋ ಕೆಲಸ ಮಾಡಿದ್ರು, ಕೆಲವರು ಕೊನೆ ತನಕನೂ ವಿರೋಧಿಗಳ ಏನೇ ಉಳ್ಕೊಂಡ್ರು, ಈ ತರದೆಲ್ಲವೂ ಆಯ್ತು. ಆದ್ರೆ ಈಗಿನ ಸಂದರ್ಭದಲ್ಲಿ ಬದಲಾಗಿದೆ. ಈ ಯುವ ಸಚಿವರುಗಳು ನಾವು ಹುದ್ದೆಯನ್ನ ಬಿಡೋದಕ್ಕೂ ತಯಾರಾಗಿದ್ದೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಒಂದ್ ನಿಜವಾದ ರಿಪೋರ್ಟ್ ಕಾರ್ಡ್ ಅಂತ ಬಂದ್ರೆ ಇವರನ್ನ ತೆಗೆದು ಯಾರನ್ನ ಹಾಕ್ತಾರೆ ಅನ್ನೋದು ಪ್ರಶ್ನೆ ಆಗುತ್ತೆ. ಹೊನ್ನಾಳಿ ಚಂದ್ರಶೇಖರ್ ಅವ್ರು ಮತ್ತೆ ಸೇರ್ಕೊಂಡಿದ್ದಾರೆ. ಕೇಳಿಸಿದೆಯಾ ಚಂದ್ರಶೇಖರ್ ಅವರೇ?
ಹಾ, ಕೇಳಿಸ್ತಾ ಇದೆ, ಹೇಳಿ, ಕೇಳಿಸ್ತಾ ಇದೆ.
ನಾನಾಗ್ಲೇ ಕೇಳಿದೆ ನಿಮ್ಗೆ, ಒಪ್ಪಂದ ಆಗಿದ್ದೆ ಆದ್ರೆ ಏನೋ ಒಂದ್ ನಡೆದಿದೆ ಅನ್ನೋದು ಎಲ್ರಿಗೂ ಗೊತ್ತಾಗ್ತಿದೆ, ಪತ್ರಕರ್ತರು ಸೇರಿದಂತೆ ಎಲ್ರಿಗೂ ಗೊತ್ತಾಗ್ತಿದೆ. ಒಂದ್ ವೇಳೆ ಆ ಮಾತಿನಿಂದ ಹಿಂದೆ ಸರಿದ್ರೆ ಸಿದ್ದರಾಮಯ್ಯನವರು ಕೊಟ್ಟ ಮಾತಿಗೆ ತಪ್ಪದಂತೂ ಆಗುತ್ತೆ, ಆ ತರದ ಬೆಳವಣಿಗೆನೂ ಆಗುತ್ತೆ.
ಖಂಡಿತವಾಗ್ಲೂ ಆ ತರದ ಒಪ್ಪಂದ ಆಗಿತ್ತು ಅಂತಂದ್ರೆ ಸಿದ್ದರಾಮಯ್ಯನವರು ಆ ಒಪ್ಪಂದದ ಪ್ರಕಾರ ನಡ್ಕೊಳ್ಳೇಬೇಕಾಗತ್ತೆ. ಯಾಕಂದ್ರೆ ಆ ಅಂತ ಒಪ್ಪಂದಕ್ಕೆ ಹೈಕಮಾಂಡ್ ಸಾಕ್ಷಿ ಅಂತೂ ಖಂಡಿತವಾಗಿರುತ್ತೆ. ಜೊತೆಗೆ ಯಾರು ಆ ಒಪ್ಪಂದದ ಪಾಲುದಾರ ಆಗಿರ್ತಾರೆ ಅವರು ಸಾಕ್ಷಿಗಳಾಗಿರ್ತಾರೆ. ಹಾಗಾಗಿ ಅಂತಹ ಮಾತು ತಪ್ಪುವಂತ ಆ ಮಾತು ತಪ್ಪುತ್ತಾರೆ ಸಿದ್ದರಾಮಯ್ಯ ಅಂತ ಹೇಳಿ ನಿರೀಕ್ಷೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಇಲ್ಲಿ ಏನು ಸಮಸ್ಯೆ ಆಗಿದೆ ಅಂತಂದ್ರೆ ನಿಜವಾಗ್ಲೂ ಒಪ್ಪಂದ ಆಗಿದೆಯಾ ಅಂತ ಹೇಳಿ. ಮತ್ತು ಇನ್ನೊಂದು ಬಹಳ ದೊಡ್ಡ ವಿಷಯ ಅಂತಂದ್ರೆ, ಕಾಂಗ್ರೆಸ್ ಕರ್ನಾಟಕದಂತ ರಾಜ್ಯದಲ್ಲಿ ಎಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಬೇಸ್ ಇದೆ ಅಂತ ಈಗ ಅನ್ಕೊಳ್ತಾ ಇದ್ದೇವೆ ದೇಶದಲ್ಲಿ, ಇಂತಹ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಅಂತ ದೊಡ್ಡ ರಿಸ್ಕ್ ಅನ್ನ ತೆಗೆದುಕೊಳ್ಳಕ್ ಹೋಗುತ್ತಾ ಅಂತ ಒಂದ್ ಪ್ರಶ್ನೆ. ಆಮೇಲೆ ಇನ್ನೊಂದು ಅಂಶ, ಡಿ ಕೆ ಶಿವಕುಮಾರ್ ಅವರು ಈ ನೂರ ಮೂವತ್ತಾರು ಜನ ಶಾಸಕರು, ನಮಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇಲ್ಲಿ ಸಿದ್ದರಾಮಯ್ಯ ಬೆಂಬಲಿಗ ಶಾಸಕರು ಇದ್ದಾರೆ, ಮತ್ತೆ ಡಿ ಕೆ ಶಿವಕುಮಾರ್ ಅವರು ಸಪೋರ್ಟ್ ಮಾಡುವಂತ ಶಾಸಕರು ಸಹ ಇಲ್ಲಿದ್ದಾರೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಏನಾದ್ರು ಆ ಏನಾದ್ರು ಅವರಿಬ್ರ ಮಧ್ಯೆನೇ ಒಪ್ಪಂದ ಆಗಿತ್ತು ಅಂತ ಅನ್ಕೊಂಡ್ರೆ ಡಿ ಕೆ ಶಿವಕುಮಾರ್ ಅವರು ಈ ಎಲ್ಲಾ ಶಾಸಕರನ್ನು ನಿಭಾಯಿಸ್ತಾರ? ಕಾಂಗ್ರೆಸ್ ಬಹಳಷ್ಟು ಸಂದರ್ಭದಲ್ಲಿ ಅಧಿಕಾರದಲ್ಲಿದ್ದಾಗ ಇದೇ ರೀತಿಯ ಒಳಜಗಳದಿಂದ ಕಚ್ಚಾಟದಿಂದನೇ ಮುಂದಿನ ಅವಧಿಗೆ ಅಧಿಕಾರಕ್ಕೆ ಅಧಿಕಾರ ವಂಚಿತವಾದಂತಹ ಉದಾಹರಣೆಗಳು ಸಾಕಷ್ಟಿದೆ ಕಾಂಗ್ರೆಸ್ ಪಕ್ಷದಲ್ಲಿ. ಹಾಗಾಗಿ ನಾನು ಆಗ್ಲೇ ನಾಯಕ ಅನ್ನುವಂತ ಮಾತನ್ನ ಅದೇ ಕಾರಣಕ್ಕೆ ಹೇಳಿದ್ದು.
ಓಕೆ
ಯಾರ ಮಾತನ್ನ ಎಲ್ರು ಕೇಳ್ತಾರೆ, ಆತ ನಾಯಕ ಆಗ್ತಾನೆ.
ಹ್ಮ್
ಆದ್ರೆ ಆ ನಾಯಕ ಯಾರು? ಸಿದ್ದರಾಮಯ್ಯನ? ಸಿದ್ದರಾಮಯ್ಯ ಅಲ್ಲ ಅಂತಂದ್ರೆ ಮತ್ತೆ ಯಾರು? ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ಅನ್ಸುತ್ತೆ.
ಡನ್ ಡನ್ ಕಾದ್ ನೋಡೋಣ ಮುಂದಿನ ಬೆಳವಣಿಗೆಗಳನ್ನ. ಹೊನ್ನಾಳಿ ಚಂದ್ರಶೇಖರ್ ಅವರು ಇಷ್ಟೊತ್ತು ಈ ವಿಚಾರದ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ನಮ್ ಜೊತೆಗೆ ಹಂಚ್ಕೊಂಡ್ರಿ. ಧನ್ಯವಾದಗಳು ತಮ್ಗೆ. ನಮಸ್ಕಾರ. Thank you.
ನಮಸ್ಕಾರ.